ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಇವತ್ತು ಗುರುವಾರ, ಗುರು ರಾಘವೇಂದ್ರ ಸ್ವಾಮಿಯವರ ವಾರ. ಸೊ ನನ್ನ ನಮ್ಮನೆಯಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಯವರ ಪೂಜೆ ಬೆಳಗ್ಗೆನೇ ಆಯಿತು. ಸೊ ಏನಂತಂದರೆ ಇವತ್ತು ಫೈವ್ ಡೇಸ್ ಇದ್ದಿದ್ದರಿಂದ ಫೈವ್ ಡೇಸ್ ಇದ್ದಿದ್ದರಿಂದ ಪೂಜೆ ಮನೇಲಿ ಅಷ್ಟೇ ಮಾಡಿದೆ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತಂದರೆ ನಾನು ಐದು ದಿವಸ, ಆರು ಏಳು ದಿವಸ ಆಗೋವರೆಗೂ ದೇವಸ್ಥಾನಗಳಿಗೆಲ್ಲ ಹೋಗಲ್ಲ ನಾನು. ಫೈವ್ ಡೇಸ್ಗೆ ನನಗೆಲ್ಲನೂ ಕಂಪ್ಲೀಟ್ ಆಗಿರುತ್ತೆ. ಅಂದರೆ ಬ್ಲೀಡಿಂಗ್ ಎಲ್ಲ ಏನು ಹಾಕ್ತಿರಲ್ಲ ನೋಡಿ, ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡ್ಕೋತೀನಿ. ಸೊ ದೇವಸ್ಥಾನಗಳಿಗೆ ಹೋಗೋಕ್ಕೆ ಸ್ವಲ್ಪ ಒಂದು ಸೆವೆನ್ ಡೇಸ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ನು ಸೊ ಇವತ್ತಿನ ಒಂದು ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಸೊ ಈಗೇನೆ ಬ್ಲಾಗ್ಗಳನ್ನ ನೋಡ್ತಾ ಇರಿ ಸ್ನೇಹಿತರೆ. ಇವತ್ತು ಇಡ್ಲಿ, ತಟ್ಟೆ ಇಡ್ಲಿ ಬೆಳಗ್ಗೆ ತಿಂಡಿಗೆ, ಮತ್ತು ಖಾರ ಚಟ್ನಿ ಮತ್ತು ಸಿಹಿ ಚಟ್ನಿ ಮಾಡಿದ್ದೀನಿ. ಸುಜಿತ್ಗೆ ಇವತ್ತು ಸ್ಕೂಲ್ ಕಡೆಯಿಂದ ಗುಬ್ಬಿಯಪ್ಪ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸುಜಿತ್ ಇವತ್ತು ಇಡ್ಲಿ ತಗೊಂಡು ಹೋಗಿದ್ದಾನೆ, ಮನೇಲೇ ಇದ್ದಾನೆ. ಸೊ ಯಾವುದೋ ಫ್ರೆಂಡ್ ಜೊತೆ ಕ್ರಿಕೆಟ್ ಆಡಿ ಬರ್ತೀನಿ ಅಂತ ಹೋದ. ಸೊ ಸ್ನೇಹಿತರೆ, ಒಂದು ಕಾಮೆಂಟ್ ಬಗ್ಗೆ ರಿಪ್ಲೈ ಮಾಡಬೇಕು. ಯಾವುದ್ರ ಬಗ್ಗೆ ಯಾಕೆ ರಿಪ್ಲೈ ಮಾಡ್ತೀನಿ? ಸೊ ಇಂಥವ್ರಿಗೆಲ್ಲ ಕಮೆಂಟಿಗೆ ರಿಪ್ಲೈ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಆದರೂ ಕೆಲವೊಬ್ಬರಿಗೆ ಕ್ಲಾರಿಟಿ ಕೊಡಬೇಕಲ್ಲ. ಕೆಲವ್ರಿಗೆ ನನ್ನನ್ನು ಕಂಡ್ರೆ ತುಂಬ ಉರಿ ಅನಿಸುತ್ತೆ. ಯಾಕೆಂದರೆ ತುಂಬ ಸ್ಯಾರೀಸ್ನ ತಗೋತಾ ಇರ್ತೀನಿ, ಅಮೌಂಟ್ನ ಸೇವ್ ಮಾಡಿ ಗೋಲ್ಡ್ನ ತಗೋತಾ ಇರ್ತೀನಿ. ಸೊ ಕೆಲವೊಬ್ರು ಕೆಲವಷ್ಟು ಜನಕ್ಕೆ ಹೇಗೆಲ್ಲ ಸೇವ್ ಮಾಡಿ ಯಾವ ರೀತಿಯಾಗಿ ಗೋಲ್ಡು ಮತ್ತು ಸ್ಯಾರಿಗಳು ಇದನ್ನೆಲ್ಲ ಹೇಗೆ ತಗೋಬೇಕು ಅಂತ ಹೇಳ್ತಾ ಇರ್ತೀನಿ. ಸೊ ಅದರಿಂದ ಒಂದಷ್ಟು ಅದರಿಂದ ಒಂದಷ್ಟು ಜನ ಮೋಟಿವೇಶನ್ ಆಗಿ ಆ ರೀತಿಯಾಗಿ ತಗೊಂಡಿರೋವಂಥ ಹೆಣ್ಮಕ್ಳು ಕೂಡ ಇದ್ದಾರೆ. ಸೊ ಸುಮಾರು ಜನ ಎಷ್ಟೋ ಒಳ್ಳೊಳ್ಳೆ ವ್ಯೂವರ್ಸ್ಗಳು, ಒಳ್ಳೊಳ್ಳೆ ಸ್ನೇಹಿತರುಗಳು ಕೂಡ ನನ್ನ ಯೂಟ್ಯೂಬ್ನಲ್ಲಿ, ನನ್ನ ಯೂಟ್ಯೂಬ್ ಕುಟುಂಬದಲ್ಲಿ ಇದ್ದಾರೆ. ಸೊ ಏನು ಅಂತ ಯಾಕೆಂದರೆ ಇದುವರೆಗೂ ನಾನು ಯಾರಿಗೂ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಏಕವಚನದಲ್ಲಿ ಯಾರಿಗೂ ನಾನು ಕಮೆಂಟ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಅವ್ರ ಯೋಗ್ಯತೆನ ಅದು ತಿಳಿಸುತ್ತೆ. ಸೊ ಹಾಗಾಗಿ ಒಬ್ಬರು ಯಾರೋ ಮಹಾತಾಯಿ ಪ್ರಿಯಾಂಕಾ ಅಂತ ಅನಿಸುತ್ತೆ, ಪ್ರಿಯಾಂಕಾ ಅಂತೆ ಆ ತಾಯಿ ಹೆಸರು. ಏನು ಎನ್ ಎಸ್ ಅಲ್ಲೇ ಸ್ಯಾರಿಗಳನ್ನ ಹೋದ ವಿಡಿಯೋನಲ್ಲಿ, ಲಾಸ್ಟ್ ವಿಡಿಯೋ ನೋಡಿ ಹೇಳ್ತಾ ಇರೋದು, ಎನ್ ಎಸ್ ಅಲ್ಲೇ ಸ್ಯಾರಿಗಳನ್ನ ತಗೋತೀಯಾ ಅಂತ ಬಿಲ್ಡಪ್ ಕೊಡ್ತೀಯಾ, ಕಮೆಂಟ್ ಬೇಕಾದರೆ ಹಾಕ್ತೀನಿ ನೋಡಿ ಬೇಕಿದ್ರೆ, ಅಥವಾ ಇದರಲ್ಲಿ ಇರುತ್ತೆ ನೋಡಿ, ಚೆಕ್ ಮಾಡಿ ಹೋದ ವಿಡಿಯೋದು. ಎನ್ ಎಸ್ ಅಲ್ಲೇ ಸ್ಯಾರಿ ತಗೋತೀನಿ ಅಂತ ಬಿಲ್ಡಪ್ ಕೊಡ್ತೀಯಾ, ನೋಡಿದ್ರೆ ಊರು ತುಂಬ ಸೀರೆ ತಗೋತೀಯಾ ಅಂತ ಕಮೆಂಟ್ ಹಾಕಿದ್ದಾರೆ. ನಿನಗೇನು ಉರಿನ ತಾಯಿ, ನಾನು ಎಲ್ಲರೂ ತೊಗೊತೀನಿ, ನಿಮ್ಗೆ ನಿನ್ನ ಗಂಡ ಬಂದು ಏನಾರು ನನಗೆ ಕೊಡಿಸ್ತಿದ್ದಾನ, ಇಲ್ಲ ನಿಮ್ಮ ಅಪ್ಪ ಏನಾರು ಬಂದು ನನಗೆ ಕೊಡಿಸ್ತಿದ್ದಾನ? ಸೊ ನನ್ನ ಗಂಡ ನನಗೆ ಕೊಡಿಸೋದು, ನಿನಗೇನು ಕಷ್ಟ? ಸೊ ಒಂದು ಕ್ಲಾರಿಟಿ ಕೊಡ್ತೀನಿ ನೋಡು. ಮೊದಲು ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡೋ ಅಂಥ ಗುಣ ಇರಬೇಕು. ಸೊ ಅದು ನನ್ನಲ್ಲಿದೆ. ಏನು ಗೊತ್ತಾ, ಯಾರೇ ಹೊಸದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗ ನಮ್ಮ ಗುಬ್ಬಿ ಸೈಡಲ್ಲಿ ಸೊ ನನ್ನನ್ನು ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ, ಅಕ್ಕ ನಾನು ಈ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸೊ ನಂದು ಕೂಡ ಒಂಚೂರು ಪ್ರಮೋಟ್ ಮಾಡಿ ಅಥವಾ ವೀಡಿಯೋನಲ್ಲಿ ಹಾಕ್ಕೊಡಿ ಅಂತ ಎಲ್ಲ ಕೇಳ್ತಿರ್ತಾರೆ. ಸೊ ನಾನು ಯಾವ ಯಾರೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗ ನಾನು ಅವ್ರ ಹತ್ರ ಫಸ್ಟು ಹೋಗಿ ನಾನು ಸುಮ್ಮನೆ ಅಥವಾ ದುಡ್ಡು ಕೊಡ್ತಾರೆ ಅಂತಲೇ ಎಷ್ಟೋ ಜನದ ಹತ್ರ ನಾನು ದುಡ್ಡೇ ತೊಗೊಳ್ಳೋದಿಲ್ಲ. ಸೊ ಆಲ್ಮೋಸ್ಟ್ ನಾನು ಮಾಡಿರುವಂಥ ಪ್ರಮೋಷನ್ ವೀಡಿಯೋಗಳಲ್ಲಿ ಮುಕ್ಕಾಲು ಭಾಗ ನಾನು ಫ್ರೀಯಾಗಿ ಮಾಡಿರೋ ಅಂಥ ವೀಡಿಯೋಗಳು. ಸೊ ನಾನು ತುಂಬ ಫೋರ್ಸ್ ಮಾಡಿ ಅಮೌಂಟ್ ಕೊಟ್ಟಿರೋರು ಇದ್ದಾರೆ. ಸೊ ನಾನು ಬೇಡ ಅಂದ್ರೂ ಸೊ ಅಮೌಂಟ್ ತೊಗೊಂಡಿರಾ ಎಷ್ಟೊಂದು ಜನ ನನಗೆ ಸಾರಿ ಬಟ್ಟೆಗಳೆಲ್ಲ ಗಿಫ್ಟ್ ಮಾಡಿರೋರು ಇದ್ದಾರೆ. ಸೊ ನಾನು ಹೆಣ್ಮಕ್ಳು ಯಾರೇ ಆಗಲಿ ನನ್ನ ಸಪೋರ್ಟ್ ಯಾವಾಗಲೂ ಹೆಣ್ಮಕ್ಳ ಕಡೆ ಇರುತ್ತೆ, ಬಡವ್ರ ಹೆಣ್ಮಕ್ಳ ಕಡೆ ಇರುತ್ತೆ. ಯಾರ್ಯಾರಿಗೆ ಒಂದು ಕಡಿಮೆ ಬಜೆಟಲ್ಲಿ ಬಟ್ಟೆಗಳನ್ನ ಹುಡುಕ್ತಾ ಇರ್ತಾರೆ ಅಂಥವ್ರಿಗೆಲ್ಲ ಒಂದಷ್ಟು ನಮ್ಮ ಗುಬ್ಬಿ ಸುತ್ತಮುತ್ತ ಎಲ್ಲೆಲ್ಲೆಲ್ಲ ಸಿಗುತ್ತೆ ಅಂತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಏನು ಅಂದರೆ ಅದರಿಂದ ಎಷ್ಟೊಂದು ಜನಕ್ಕೆ ಎಲ್ಪ್ ಆಗಿರೋಂತು ಎಲ್ಪ್ ಆಗಿರೋದು ಉಂಟು. ಸೊ ಏನೋ ಲಾಸ್ಟ್ ಟೈಮು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ ನಾನು ಕಲ್ಲೂರಿಂದ ಚೌಡೇಶ್ವರಿ ಸಿಲ್ಕ್ ಆ್ಯಂಡ್ ಸ್ಯಾರೀಸಿಂದ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೆ. ಅಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಡಿಸ್ಕೌಂಟಲ್ಲಿ ಕೂಡ ನಾನು ವೀವರ್ಸ್ಗೆಲ್ರಿಗೂ ಕೂಡ ಸ್ಯಾರೀಸ್ನ ಕೊಡಿಸಿದ್ದೀನಿ. ಸೊ ಏನು ಅದರಿಂದ ಎಷ್ಟೊಂದು ಜನಕ್ಕೆ ಅದರಿಂದ ಹೆಣ್ಮಕ್ಳಿಗೆ ಹೆಲ್ಪ್ ಆಗಿದೆ, ಶಾಪ್ ಅವ್ರಿಗೂ ಕೂಡ ಹೆಲ್ಪ್ ಆಗಿದೆ. ಸೊ ಆ ಕ ಆ ಕಡೆಯಿಂದ ನಾನು ಯಾವ ಇವತ್ತಿನವರೆಗೂ ಯಾವುದೇ ಒಂದು ಏನು ಅಮೌಂಟ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವರಾಗ ಅವರು ಖುಷಿ ಪಟ್ಟು ಸ್ಯಾರೀಸ್ನ ಕಳಿಸಿರೋದು ಉಂಟು ನನಗೆ. ಸೊ ಇನ್ನೊಂದೇನು ಅಂತಂದರೆ, ಹೊಸ್ದಾಗಿ ಯಾರೇ ಹೆಣ್ಮಕ್ಳು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗ ನನ್ನ ಅಂದರೆ ನಮ್ಮ ಗುಬ್ಬಿ ಸುತ್ತ ಸುತ್ತಮುತ್ತ ಇರೋ ಅಂಥವ್ರು ಬಂದು ಅಕ್ಕ ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಿಮ್ಮ ಒಂದು ವೀಡಿಯೋನಲ್ಲಿ ಹಾಕಿ ಅಕ್ಕ ಅಂತ ಕೇಳ್ಕೊಂಡಾಗ ನಾನು ಅವ್ರ ಮನೆಗೆ ಹೋಗ್ತೀನಿ, ಫಸ್ಟು ನೋಡ್ತೀನಿ. ಬಟ್ ನಾನು ಸುಮ್ಮ ಸುಮ್ಮನೆ ಬಟ್ಟೆಗಳು ಹೇಗಿದೆ ಅಂತ ನೋಡ್ದಲೆ ಖಂಡಿತ ನಾನು ನನ್ನ ವೀಡಿಯೋದಲ್ಲಿ ಹಾಕಲ್ಲ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಆದರೂ ಕೂಡ ಆನೆಸ್ಟ್, ಎಲ್ಲೇ ಹೋದರೂ ಕೂಡ ಆನೆಸ್ಟ್ ರಿವ್ಯೂನ ಕೊಟ್ಕೊಡ್ತೀನಿ. ಅದು ಅವ್ರು ಹೇಗಾದರೂ ತಿಳ್ಕೊಳ್ಳಿ, ಅದು ನನಗೆ ಸಂಬಂಧಪಟ್ಟಿದ್ದಲ್ಲ. ಸೊ ಅಲ್ಲಿ ಬಟ್ಟೆ ಚೆನ್ನಾಗಿತ್ತಾ, ಕ್ವಾಲಿಟಿ ಚೆನ್ನಾಗಿತ್ತಾ, ಒಂದು ಬಜೆಟಲ್ಲಿ ನಮ್ಮ ನಮಗೆ ನನಗೆ ನಿಮಗೆ ಎಲ್ರಿಗೂ ಸಿಗ್ತಾ ಇದ್ದಾರಾ, ಎಲ್ರಿಗೂ ಕೂಡ ಒಂದು ಬಜೆಟಲ್ಲಿ ಸಿಗ್ತಾ ಇದೆಯಾ, ಹಾಗಿದ್ದಾಗ ಮಾತ್ರ ನಾನು ನನ್ನ ವಿಡಿಯೋನಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ, ಆಯಿತಾ. ನಾನು ಸುಮಾರಷ್ಟು ಶಾಪ್ಗಳನ್ನ ವಿಸಿಟ್ ಮಾಡಿದ್ದೀನಿ. ಮೇಯ್ನಾಗಿ ನನ್ನ ಫ್ರೆಂಡು ಇತ್ತೀಚೆಗೆ ಅನಿತಾ ಅಂತ ಬಟ್ಟೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರು, ಕರೆದಿದ್ರು ಪೂಜೆಗೂ ಕೂಡ. ಅಲ್ಲಿ ನಾನು ಫಸ್ಟ್ ಯಾವುದೇ ಒಂದು ಶಾಪ್ಗೆ ಹೋದರೂ ಕೂಡ ನಾನು ಅವ್ರಿಗೆ ಬರೀ ಕೈಯಲ್ಲಿ ವಿಶ್ ಮಾಡಿ ಖಂಡಿತ ಬರಲ್ಲ. ಅಲ್ಲಿರುವಂಥ ಬಟ್ಟೆನ ಯಾವುದಾದ್ರೂ ಆಯಿತು, ಒಂದು ಸ್ಯಾರಿನೇ ಆಗಲಿ ಡ್ರೆಸ್ಸೇ ಆಗಲಿ ಯಾವುದಾದ್ರೂ ಆಯಿತು, ಒಂದು ತೊಗೊಂಡು ಅವ್ರಿಗೆ ವಿಶ್ ಮಾಡಿ ಬರ್ತೀನಿ. ಸೊ ಅದು ನನ್ನಲ್ಲಿರುವಂಥ ಒಳ್ಳೆ ಗುಣ, ಗೊತ್ತಾಯ್ತಾ? ಫಸ್ಟ್ ಹೋಗಿ ನಾನು ಸುಮ್ಮನೆ ಬರೀ ಕೈಲಿಗೆ ಅವ್ರು ವಿಶ್ ಮಾಡಿ ಬರಲ್ಲ. ಸೊ ನಮ್ಮಿಂದನೇ ಒಂದು ಅವ್ರ ಬಿಸ್ನೆಸ್ಸು ಶುರುವಾಗಲಿ, ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ನನ್ನ ಕೈಯಲ್ಲಿ ಏನಿರುತ್ತೆ ಅದನ್ನು ಕೊಟ್ಟು ಅವ್ರ ಹತ್ರ ಒಂದು ಬಟ್ಟೆ ಪರ್ಚೇಸ್ ಮಾಡಿ ನಾನು ವಿಶ್ ಮಾಡಿ ಬರೋವಂಥದ್ದು. ಸೊ ಏನು ಗೊತ್ತಾ, ಇದರಿಂದ ಅವ್ರಿಗೆ ಎಲ್ಪ್ ಆಗುತ್ತೆ, ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಎಲ್ಪ್ ಆಗಿದೆ. ಸೊ ಎಷ್ಟೊಂದು ಜನ ಹೆಣ್ಮಕ್ಳು ಬಿಸ್ನೆಸ್ ನಡೆಸ್ತಿರೋ ಅಂಥವ್ರು ಕಾಲ್ ಮಾಡಿ ಇವತ್ತು ಕೂಡ ಹೇಳ್ತಾರೆ, ಶ್ವೇತಾ ಅವರೇ ನಿಮ್ಮ ಕಡೆಯಿಂದ ತುಂಬ ಬಿಸ್ನೆಸ್ ಆಗಿದೆ, ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ತಾರೆ. ಅದನ್ನು ವಿಡಿಯೋನಲ್ಲಿ ನಾನು ಶೇರ್ ಮಾಡಲ್ಲ, ಯಾಕೆ ಅಂತಂದರೆ ಸಹಾಯ ಮಾಡೋ ಅಂಥ ಗುಣ ಇರಬೇಕು, ಅದನ್ನು ಹೇಳ್ಕೊಳ್ಳೋ ಅಂಥ ಗುಣ ಇರಬಾರ್ದು. ಸೊ ಏನು ಅಂತ ಇದು ನನ್ನ ಪಾಲಿಸಿ. ಸೊ ನಾನು ವಿಡಿಯೋ ಮುಖಾಂತರ ಎಷ್ಟೋ ಜನಕ್ಕೆ ಅಂಗಡಿಯವ್ರಿಗೆ ಹೆಲ್ಪ್ ಆಗಿದೆ. ಸೊ ನಾನು ಯಾವತ್ತೂ ವಿಡಿಯೋನಲ್ಲಿ ಬಂದು ಇಷ್ಟು ಜನಕ್ಕೆ ಇಷ್ಟು ವ್ಯಾಪಾರ ಆಗಿದೆ, ಇಷ್ಟು ಹೆಲ್ಪ್ ಆಗಿದೆ ನನ್ನಿಂದ ನನ್ನಿಂದ ಅಂತ ನಾನು ಖಂಡಿತ ಎಲ್ಲೂ ಹೇಳೇ ಇಲ್ಲ, ಆಯಿತಾ? ವೀಡಿಯೋಸ್ನ ಚೆಕ್ ಮಾಡಿ. ಹೆಣ್ಮಕ್ಳಿಗೆ ಹೆಲ್ಪ್ ಆಗಬೇಕು ಮೇಯ್ನಾಗಿ. ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರೂ ಲಕ್ಷಾಂಗಟ್ಲೆ ಸಾವಿರಾನ್ಗಟ್ಲೆ ಸೀರೆ ತಗೊಳ್ಳೋ ಅಂಥ ಹೆಣ್ಮಕ್ಳಿರಲ್ಲ ಮೇಯ್ನಾಗಿ. ಹಾಗಾಗಿ ನಾನು ಕಡಿಮೆ ಬಜೆಟಲ್ಲಿ ಒಳ್ಳೆ ಕ್ವಾಲಿಟಿ ಸಿಗುವಂತಹ ಸ್ಯಾರಿ ಶಾಪ್ಗಳನ್ನ ಹುಡುಕಿ ನಿಮಗೋಸ್ಕರ ತಿಂಗ್ಳಿಗೆ ಮುಂಚೆನೇ ವೀಡಿಯೋಸ್ನ ಶೇರ್ ಮಾಡಿರ್ತೀನಿ. ಇದರಿಂದ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಥರ ಎಲ್ಲರೂ ಕೂಡ ನಾನು ತೊಗೊಳಕ್ಕಾಗಲ್ಲ ಸಾವಿರಾನ್ಗಟ್ಲೆ ಅಂತ ಅಲ್ಲ, ನಿಮ್ಮ ಥರ ನಿಮ್ಮ ಥರನೂ ಎಷ್ಟೊಂದು ಜನ ಸಾವಿರಾನ್ಗಟ್ಲೆ ಕೊಟ್ಟು ಬಟ್ಟೆಗಳನ್ನ ತಗೊಳ್ಳೋದಕ್ಕಾಗಲ್ಲ ಅಲ್ವಾ? ಎಲ್ಲರೂ ಶ್ರೀಮಂತರಿರಲ್ಲ. ಸೊ ಒಂದು ಬಜೆಟಲ್ಲಿ ಸಿಕ್ಕಿದಾಗ ಶ್ವೇತಾ ಮೇಡಮಿಂದ ಈ ಶಾಪ್ಗೆ ಹೋದ್ವಿ, ಒಂದೇನೋ ಒಳ್ಳೆ ಸ್ಯಾರಿ ಸಿಕ್ತು ಅಂತ ನನ್ನ ಎಷ್ಟೊಂದು ಜನ ನೆನ್ಪು ಮಾಡಿದ್ದಾರೆ, ಎಷ್ಟೊಂದು ಜನ ಕಾಲ್ ಮಾಡಿ ನನಗೆ ವಿಶ್ ಮಾಡಿದ್ದಾರೆ. ಸೊ ಇದರಿಂದ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗಿದೆ. ಸೊ ಹೌದು ಕಣ್ರಿ, ನಾನು ಊರು ತುಂಬ ಸುತ್ತಿ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಒಳ್ಳೆ ಬಟ್ಟೆಗಳು ಸಿಗುತ್ತೆ ಅಂತ ಹೇಳ್ತೀನಿ, ಅದ್ರಲ್ಲಿ ತಪ್ಪೇನಿದೆ? ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ. ಸೊ ನೀನು ಹೋಗಿ ವಿಡಿಯೋ ಮಾಡಿ ಹಾಕು, ಯಾರು ಬೇಡ ಅಂತ ಹೇಳಿದ್ದಾರೆ. ಸೊ ನಿನಗೆಲ್ಲೋ ನನ್ನ ಕಂಡ್ರೆ ಉರಿ ಅನಿಸುತ್ತೆ, ಎಷ್ಟೊಂದು ಒಡವೆಗಳು ತಗೋತಾರೆ, ಬಟ್ಟೆಗಳು ತಗೊಂತಾರೆ ಅಂತ. ಸೊ ಏನು ಗೊತ್ತಾ, ಇವತ್ತು ಹೇಳ್ತೀನಿ ನೋಡಿ, ನಾನು ಇವತ್ತಿನವರೆಗೂ ಏನು ಇಷ್ಟಪಡ್ತೀನಿ ಅದನ್ನು ನನ್ನ ಗಂಡ ವಿತಿನ್ ಒನ್ ಡೇಲಿ ನನ್ನ ಕಣ್ಮುಂದೆ ತಂದಿಕ್ಕಿರ್ತಾರೆ. ಅದು ಇಪ್ಪತ್ತು ಸಾವಿರದಾಗಿರ್ಬೋದು, ಮೂವತ್ತು ಸಾವಿರದಾಗಿರ್ಬೋದು, ಅಥವಾ ಮೂರು ನಾಲ್ಕು ಲಕ್ಷದ ಒಡವೆ ಆಗಿರ್ಬೋದು. ಸೊ ಇವತ್ತಿನವರೆಗೂ ನಾನೇ ಇನ್ನು ನಾನೇ ಇನ್ನು ಅದನ್ನು ಅವಾಯ್ಡ್ ಮಾಡ್ತೀನಿ, ಇಲ್ಲ ಬೇಡ ಬಿಡ್ರಿ ಸುಮ್ಮನೆ ಯಾಕೆ ಇಷ್ಟೊಂದ್ರು ಅಂತ. ಸೊ ನಾನು ಆಸೆ ಪಟ್ಟೆ ಅಂದರೆ ನನ್ನ ಗಂಡ ಇನ್ನು ನಾಳೆ ಬೆಳಗ್ಗೆ ಅದನ್ನು ನನ್ನ ಕಣ್ಮುಂದೆ ತಂದಿಟ್ಟಿರ್ತಾರೆ. ಸೊ ಅದು ಹತ್ತು ಸಾವಿರ ಸೀರೆ, ಇಪ್ಪತ್ತು ಸಾವಿರ ಸೀರೆ, ಅದ್ಯಾವುದು ಬಜೆಟಿಗೆ ತಗೊಳ್ಳೋದೇ ಇಲ್ಲ. ಸೊ ಅಂಥ ಗಂಡ ನನಗೆ ಇರುವಂಥವ್ರು. ಸೊ ನಿನಗಿಲ್ಲ ಅನಿಸುತ್ತೆ, ಅದಕ್ಕೆ ನೀನು ಊರ್ಕೋತಾ ಇದೀಯಾ ಅಂತ ಕಾಣಿಸುತ್ತೆ. ನನ್ನ ಊರು ತುಂಬ ಸೀರೆ ತಗೋತೀಯ, ಹೌದವ ಊರು ತುಂಬ ಸೀರೆ ತಗೋತೀನಿ, ನಿನಗೇನು ಕಷ್ಟ? ನನ್ಗೆ ನಿಜಲ್ಲೂ ನನಗೆ ಅರ್ಥ ಆಗ್ತಾಯಿಲ್ಲ ನಿನಗೇನು ಕಷ್ಟ ಅಂತ. ಸೊ ನೀನು ತಗೋ, ನೀನು ಹೆಣ್ಮಕ್ಳಿಗೆ ಹೆಲ್ಪ್ ಮಾಡೋ ಅಂಥ ಕ್ಯಾರೆಕ್ಟ್ರನ್ನ ಫಸ್ಟು ಬೆಳೆಸ್ಕೊ ಫಸ್ಟು, ಆಯಿತಾ? ಹೆಲ್ಪಿಂಗ್ ನೇಚರ್ ಬೆಳೆಸ್ಕೊಂಡ್ರೆ ನಿನಗೂ ಒಳ್ಳೆಯವರು ಅಂತ ಒಂದು ಬಿರುದು ಬರುತ್ತೆ. ಸೊ ನಾನು ಇಷ್ಟು ಇಷ್ಟು ಜನದ ಹತ್ರ ನಾನು ಅಂಗಡಿಗಳದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಎಲ್ಲ ಕಡೆ ನನಗೆ ಒಳ್ಳೆಯ ಹೆಸರೇ ಇದೆ. ಸೊ ನಾನು ಎಲ್ಲೂ ಕೆಟ್ಟ ಹೆಸರು ತೊಗೊಂಡಿಲ್ಲ. ಇನ್ನೊಂದು ಏನು ಅಂದರೆ, ಎನ್ ಎಸ್ಸು ಮೇಯ್ನಾಗಿ ನನಗೆ ಒನ್ ಆ್ಯಂಡ್ ಓನ್ಲಿ ತುಂಬ ಸ್ಯಾರಿನ ಇಷ್ಟಪಟ್ಟು ತೊಗೊಳ್ಳುವಂಥ ಶಾಪ್ ಅಂದರೆ ನಾನು ಇವತ್ತು ಹೇಳ್ತೀನಿ N S silk and sari. So ನನಗೆ ಅಲ್ಲೂ ಕೂಡ ಅಲ್ಲೂ ಕೂಡ ತುಂಬ ಕಾಸ್ಟ್ಲಿ ಸ್ಯಾರೀಸ್ಗಳು ಇದೆ. ಸೊ ನಾನು ಡಿಸೈನರ್ ಸ್ಯಾರಿ ಈ ಥರದ್ದೆಲ್ಲ ಡಿಫ್ರೆಂಟಾಗಿರೋ, ನಾನು ವೀಡಿಯೋಸಲ್ಲಿ ಸುಮಾರು ಸಲ ಹೇಳಿದ್ದೀನಿ, ಡಿಫ್ರೆಂಟಾಗಿರೋ ಸ್ಯಾರೀಸ್ ಬೇಕು, ಡಿಸೈನರ್ ಸ್ಯಾರೀಸ್ ಬೇಕು, ಈ ಥರದ್ದೆಲ್ಲ ಬೇಕು ಅಂದಾಗ ನಾನು ಎನ್ ಎಸ್ಸಿಗೆ ಹೋಗ್ತೀನಿ. ಸೊ ಸುಮಾರು ವರ್ಷದಿಂದ ಹೋಗ್ತಾಯಿದ್ದೀನಿ. ಸೊ ಅಲ್ಲಿ ಓನರ್ ಕೂಡ ನನಗೆ ತುಂಬ ಪರಿಚಯ ಇದ್ದಾರೆ, ಅಲ್ಲಿ ಸ್ಟಾಪ್ಗಳು ಕೂಡ ನನಗಷ್ಟೇ ಪರಿಚಯ ಇದ್ದಾರೆ. ಸೊ ಇನ್ನು ವರಮಹಾಲಕ್ಷ್ಮಿ ಅಂತ ಬಂದಾಗ, ಹಬ್ಬ ಅಂತ ಬಂದಾಗ ಸುಮಾರು ಜನ ಸಿಲ್ಕ್ ಸ್ಯಾರೀಸ್ನ ನೋಡ್ತಾ ಇರ್ತೀರ. ಎನ್ ಎಸ್ ಅಲ್ಲಿ ಸ್ವಲ್ಪ ಸಿಲ್ಕ್ ಸ್ಯಾರೀಸ್ ಎಲ್ಲ ಸ್ವಲ್ಪ ಬಜೆಟ್ ಜಾಸ್ತಿನೇ ಇದೆ. ಹಂಗಂತ ನಾನು ಹೋಗಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸೀರೆಸ್ ಎಲ್ಲ ಸೀರೆಗಳನ್ನೆಲ್ಲ ತೋರಿಸಿದ್ರೆ ಪಾಪ ಬಡವರು ಎಲ್ಲಿಂದ ತಗೋತಾರೆ? ಹಬ್ಬಗಳಿಗೆ ಮತ್ತು ಇನ್ನೇನು ಗೌರಿ ಗಣೇಶ ಹಬ್ಬ ಬರುತ್ತೆ, ಬಾಗ್ನ ಕೊಡೋದಕ್ಕೆ, ಇದಕ್ಕೆಲ್ಲ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತಗೊಳ್ಳೋದಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಆ ಆ ಒಂದು ನಿಮ್ಮ ಬಜೆಟಲ್ಲಿ ಏನಿರುತ್ತೆ ಆ ಬಜೆಟಿಗೆ ಸಿಗುವಂಥ ಸ್ಯಾರೀಸ್ ಎಲ್ಲಿ ಸಿಗುತ್ತೆ ಆ ಶಾಪ್ನ ನಾನು ಹುಡುಕ್ತೀನಿ ಖಂಡಿತ. ನಾನು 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 ಹೇಳಿ ನನ್ನ ಗಂಡ ಏನು ಕುಬೇರ ಅಲ್ಲ, ಗೊತ್ತಾಯ್ತಾ? ನಾನು ಏನೇ ಕೇಳಿದ್ರು ತಂದು ಕೊಡ್ತಾರೆ. ಹಂಗಂತ ನಾವು ಕುಬೇರರು ಕೋಟ್ಯಾಧಿಪತಿಗಳು ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಸೊ ನಾನು ಕೂಡ ಬಜೆಟಲ್ಲಿ ಸ್ಯಾರಿಗಳನ್ನ ಹುಡುಕ್ತಾ ಇರ್ತೀನಿ. ಇನ್ನು ಸಿಲ್ಕ್ ಸ್ಯಾರಿ ಅಂತ ಬಂದಾಗ ಆನೆಸ್ಟಾಗೆ ಹೇಳ್ತೀನಿ, ನಾನು ಕಲ್ಲೂರಲ್ಲೇ ಎಷ್ಟೊಂದು ಸ್ಯಾರೀಸ್ನ ನಾನು ಪರ್ಚೇಸ್ ಮಾಡಿರೋವಂಥದ್ದು. ಯಾಕೆಂದರೆ ಕಲ್ಲೂರಲ್ಲಿ ಬಜೆಟ್ ಫ್ರೆಂಡ್ಲಿ ಸಿಲ್ಕ್ ಸ್ಯಾರೀಸು ಸಿಗುತ್ತೆ. ನಮ್ಮ ಈಗ ಒಂದು ಐದು ಸಾವಿರ ಆರು ಸಾವಿರಕ್ಕೆಲ್ಲ ಒಳ್ಳೊಳ್ಳೆ ಸ್ಯಾರೀಸು ಸಿಗುತ್ತೆ. ಸೊ ಹಾಗಾಗಿ ನಾನು ಅಲ್ಲೂ ಕೇಳಿ ಅಲ್ಲೂ ತೋರಿಸ್ತೀನಿ. ಸೊ ಯಾವ ಶಾಪಲ್ಲಿ ಚೆನ್ನಾಗಿದೆ. ಈಗ ಲಾಸ್ಟ್ ಟೈಮು ಕೌಶಿಕ್ಗೆ ಹೋಗಿದ್ದೆ. ಈಗ ಒಂದು ಹೇಳ್ತೀನಿ ನೋಡಿ, ಈಗ ಅಮ್ಮ ಅಮ್ಮ ಬಂದು ಗೃಹ ಪ್ರವೇಶಕ್ಕೆ ಅಂತ ಒಂದಷ್ಟು ಅದು ಅಮೌಂಟ್ ಕೊಟ್ಟಿತ್ತು. ಅಮ್ಮಂಗೆ ಬೇಜಾರಾಗಬಾರ್ದು ಅಂತ ಅಮ್ಮಂಗೆ ಅಮ್ಮನ ಬಜೆಟಲ್ಲಿ ಯಾ ಎಲ್ಲಿ ಸ್ಯಾರಿ ಒಳ್ಳೆ ಸ್ಯಾರಿ ಸಿಗುತ್ತೋ ಆ ಶಾಪಿಗೆ ಹೋಗಿ ತೊಗೋತೀನಿ. ಸೊ ನಾನು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳನ್ನೇ ತೊಗೊಳೋದು. ಅಂದರೆ ನಾನು ಎಲ್ಲ ಕಾಸ್ಟ್ಲಿನೇ ಅಂತ ಅಲ್ಲ, ವರಮಹಾಲಕ್ಷ್ಮಿ ಈ ಥರದ್ದೆಲ್ಲ ಬಂದಾಗ, ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳು ಈ ಥರದ್ದೆಲ್ಲ ಬಂದಾಗ ಹತ್ತು ಸಾವಿರ ಹನ್ನೆರಡು ಸಾವಿರ ಹದಿನೈದು ಸಾವಿರವರೆಗೂ ನಾನು ತೊಗೋತೀನಿ. ಸೊ ಆ ಥರದ್ದೆಲ್ಲ ಬಂದಾಗ ನಂಗೆ ಎನ್ ಎಸ್ ಸಿಲ್ಕ್ ಅಂಡ್ ಸ್ಯಾರಿನಲ್ಲಿ ಕ್ವಾಲಿಟಿ ಎಲ್ಲನೂ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಮೈಸೂರು ಕ್ರೇಪ್ ಸ್ಯಾರಿ ಸಿಲ್ ಮೈಸೂರು ಕ್ರೇಪ್ ಸ್ಯಾರಿಗಳೆಲ್ಲವೂ ಕೂಡ ನನಗೆ ಎನ್ ಎಸ್ ಅಲ್ಲಿ ತುಂಬ ಇಷ್ಟ ಆಗುತ್ತೆ ಕ್ವಾಲಿಟಿ. ಸೊ ಮೇಯ್ನಾಗಿ ನಾನು ಕ್ವಾಲಿಟಿ ನೋಡ್ತೀನಿ. ಸೊ ಹಂಗಾಗಿ ಎಲ್ಲ ಕಡೆ ಪರ್ಚೇಸ್ ಮಾಡ್ತೀನಿ. ನನಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಸ್ಯಾರೀಸ್ನ ಕ್ವಾಲಿಟಿ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಪರ್ಚೇಸ್ ಮಾಡ್ತೀನಿ. ಇನ್ನೊಂದಷ್ಟು ಸ್ನೇಹಿತರುಗಳಿಗೆ ಎಲ್ಪ್ ಆಗೋಂಥ ಶಾಪ್ಗಳಲ್ಲಿ ನಾನು ಪರ್ಚೇಸ್ ಮಾಡ್ತೀನಿ. ಅಂದರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋರ ಹತ್ರ ನಾನು ಪರ್ಚೇಸ್ ಮಾಡ್ತೀನಿ, ತೋರಿಸ್ತೀನಿ. ಯಾಕೆಂದರೆ ಎಲ್ರಿಗೂ ಹೆಲ್ಪ್ ಆಗುತ್ತೆ, ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳೆಲ್ಲ ಬಂದು ಅಕ್ಕ ಈ ಥರ ಹೆಲ್ಪ್ ಮಾಡಿ ಅಂತ ಕೇಳಿದಾಗ ಖಂಡಿತ ನಾನು ವೀಡಿಯೋಸ್ನ ಮಾಡಿ ಹಾಕ್ತೀನಿ. ನಿನ್ನನ್ನು ಕೇಳ್ತಾರಾ ಬಂದು, ನಿಮ್ಮನ್ನೇನಾದ್ರು ಕೇಳ್ತಾ ಇದ್ದಾರಾ ಅಕ್ಕ ಹೆಲ್ಪ್ ಮಾಡಿ ಅಂತ? ಸೊ ಒಂದು ಒಳ್ಳೆ ಗುಣ ಇರಬೇಕು ಮೇಯ್ನಾಗಿ, ಒಬ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅಂದರೆ ಒಳ್ಳೆ ಗುಣ ಇರಬೇಕು. ಸೊ ಅದನ್ನು ಬೆಳೆಸ್ಕೊಳ್ಳಿ. ಒಬ್ಬರಿಗೆ ಹೆಲ್ಪ್ ಮಾಡೋ ಅಂಥ ಗುಣನ ಬೆಳೆಸ್ಕೊಂಡ್ರೆ ನಿಮಗೂ ಕೂಡ ಜನ ಹೀಗೆ ಬೆಳೆಸ್ತಾರೆ. ಸೊ ನನ್ನ ವೀಡಿಯೋಸ್ ನೋಡಿ ನೋಡಿ ನಿಮ್ಗೆಲ್ಲೋ ನಿಮ್ಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಅನಿಸುತ್ತೆ. ಸೊ ಈಕೆ ಹೇಗೆಲ್ಲ ಫೇಮಸ್ ಆಗ್ತಾ ಇದ್ದಾಳೆ. ಓ ನನಗೆ ಸಬ್ಸ್ಕ್ರೈಬರ್ ಬಂದು ಏಳು ಸಾವಿರ ಜನ ಇದ್ದಾರೆ. ಅದಕ್ಕಿಂತ ಹತ್ತತ್ರ ಇವಾಗ ಸಾವಿರಕ್ಕೆ ತಲುಪ್ತಾ ಇದ್ದೀನಿ. ಸೊ ಏನು ಗೊತ್ತಾ, ನಾನು ಯೂಟ್ಯೂಬಲ್ಲಿ ಲಕ್ಷಾಂಗಟ್ಟಲೆ ಸಬ್ಸ್ಕ್ರೈಬರ್ ಇಲ್ಲ ಅಂತ ಇದುವರೆಗೂ ನಾನು ಯಾವತ್ತೂ ಕೊರಗೆ ಇಲ್ಲ. ಸೊ ನನಗೆ ಯಾವಾಗ ಬೇಕು ಆವಾಗ ವೀಡಿಯೋ ಹಾಕ್ತೀನಿ. ಅದನ್ನು ನಮ್ಮೂರು ಜನ, ನಮ್ಮ ಹಿತೈಷಿಗಳು, ನನ್ನ ಪ್ರೀತಿ ವ್ಯೂವರ್ಸ್ ಎಲ್ಲ ಇಷ್ಟಪಡ್ತಾರೆ. ಸೊ ನಿಂಗೆ ಇಷ್ಟ ಆದರೆ ವೀಡಿಯೋಸ್ ನೋಡು, ಇಲ್ಲ ಅಂತ ಅಂದರೆ ಬೇರೆ ಬೇರೆ ಮಸ್ತು ಯೂಟ್ಯೂಬರ್ ಇದ್ದಾರೆ, ವೀಡಿಯೋಸ್ನ ನೋಡು ಅವ್ರದ್ದು. ಸೊ ನನಗೇನು ಅಭ್ಯಂತರ ಇಲ್ಲ. ಸೊ ಇನ್ನೊಂದು ಸಲ ಏನಾದರೂ ಬಂದು ಊರು ತುಂಬ ಸೀರೆ ತಗೋತೀಯಾ ಹಾಗೆ ಹೀಗೆ ಅಂತ ಕಮೆಂಟ್ ಹಾಕಿದೆ ಪ್ರಿಯಾಂಕಾ ತಾಯಿ, ನಿನಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಸೊ ಈ ಒಂದು ಮುಖ ಮಾತ್ರ ನೋಡಿದ್ಯಾ, ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವಳಿಗೆ ಕೆಟ್ಟೋರು. ಸೊ ಏನಾದರೂ ಬಂದು ಊರು ತುಂಬ ಸೀರೆ ತಗೋತೀಯಾ, ಒಡವೆ ತಗೋತೀಯಾ, ಈ ಥರದ್ದೆಲ್ಲ ಏನಾದರೂ ಕಮೆಂಟ್ ಹಾಕಿದೆ ಅಂದರೆ ಖಂಡಿತ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಇಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟು ಕರೆಸ್ಬೇಕಾಗತ್ತೆ. ನನಗೆ ಆ ಆ ಒಂದು ಕೆಪಾಸಿಟಿನೂ ಇದೆ. ಸೊ ಇಷ್ಟ ಆದರೆ ವೀಡಿಯೋಸ್ನ ನೋಡು, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಬೇರೆಯವ್ರ ವೀಡಿಯೋ ನೋಡು. ಬಂದು ಬಾಯಿಗೆ ಬಂದಂಗೆಲ್ಲ ಇಲ್ಲಿ ಕಮೆಂಟ್ ಹಾಕಿದ್ರೆ ಇಲ್ಲೇ ನಾನು ಇನ್ನೇ ನಾನು ಇನ್ನೆಲ್ಲಿ ಕೂತ್ಕೊಂಡು ಇಲ್ಲಿ ಕಡಲೆಪುರಿ ತಿಂತಾರಲ್ಲ, ಯಾಕೆಂದರೆ ಇವತ್ತಿನವರೆಗೂ ಸ್ವಾಭಿಮಾನವಾಗಿ ಬದುಕ್ತಾ ಇರೋಳು. ಸೊ ನನಗೆ ಯಾರಾದರೂ ಹೆಲ್ಪ್ ಅಂತ ಕೇಳ್ಕೊಂಬಂದಾಗ ನಾನು ಧಾರಾಳವಾಗಿ ಅವ್ರಿಗೆ ನನ್ನ ವೀಡಿಯೋಸ್ ಮುಖಾಂತರ ನನ್ನ ಕೈಲಿ ಏನಾಗುತ್ತೆ ಅದನ್ನು ನಾನು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿದ್ದೀನಿ. ಸೊ ಬಂದಿಲ್ಲಿ ಏನು ಮಾಡೋಕ್ಕೆ ಕೆಲಸ ಇರಲ್ಲ ನೋಡು, ನಿನ್ನ ಮನೇಲಿ ಯಾರು ಹೇಳೋರು ಕೇಳೋರಿಲ್ಲ ಅನಿಸುತ್ತೆ. ಹಂಗಾಗಿ ಬಂದು ಇಲ್ಲಿ ಓ ಅಲ್ಲಿ ಸೀರೆ ತಗೋತೀಯ ನಿನಗೆ, ಯಾಕೆಂದರೆ ನಾನು ತುಂಬ ಸೀರೆ ಸ್ಯಾರೀಸ್ನ ತಗೋತಾರೆ. ಮೂ ಹ್ಞೂ ತಾಯಿ, ನಾನು ಸ್ಯಾರೀಸ್ನ ತಗೋತೀನಿ, ನನ್ನ ಗಂಡ ಕೊಡಿಸ್ತಾರೆ, ನಿನಗೇನು ಕಷ್ಟ ಅಲ್ಲ, ನಮ್ಮ ಮನೆಯವ್ರು ಕೊಡಿಸ್ತಾರೆ. ಸೊ ಇದು ಮೀರ ನೀನು ಕಮೆಂಟ್ ಹಾಕಿದ್ರೆ ನನ್ನ ಹಸ್ಬೆಂಡ್ ಬಂದು ಮಾತಾಡಬೇಕಾಗತ್ತೆ. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಹಿಂಗೆ ಗ್ರಾಚಾರ ಬಿಡಿಸಿದ್ದಾರೆ ನಮ್ಮ ಮನೆಯವರು. ಸೊ ನಮ್ಮ ಮನೆಯವರು ನನಗೆ ಯಾವತ್ತೂ ಕೂಡ ನನಗೆ ಬೆನ್ನೆಲುಬಾಗಿರ್ತಾರೆ, ನನ್ನ ಜೊತೆಗೆ ಜೊತೆಯಾಗಿ ನಿಂತಿರ್ತಾರೆ. ಸೊ ಯೂಟ್ಯೂಬಲ್ಲಾಗಲಿ, ಬಿಸ್ನೆಸ್ಸಲ್ಲಾಗಲಿ, ಯಾವುದೇ ಕೆಲಸದಲ್ಲಾಗಲಿ ನನಗೆ ಅವ್ರು ಸಪೋರ್ಟಾಗಿರ್ತಾರೆ, ಅವ್ರು ನಾನು ಸಪೋರ್ಟಾಗಿರ್ತೀನಿ, ನನಗೆ ಅವ್ರು ಸಪೋರ್ಟಾಗಿರ್ತಾರೆ. ಸೊ ಎಚ್ಚರಿಕೆ ಆಗಿರು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಯಾರಿಗೇ ಆಗಲಿ ಕಮೆಂಟ್ನ ಹಾಕಬೇಕಾದ್ರೆ ಸ್ವಲ್ಪ ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಹಾಕು. ಯಾಕೆಂದರೆ ನಿನಗೇನೋ ಅದೇನೋ ಅಂತಾರೆ ನೋಡಿ, ಈ ಇವ್ರು ಕೆಲವ್ರಿಗೆ ಈ ಥರದವ್ರಿಗೆಲ್ಲ ನನಗೆ ಕಮೆಂಟು ರಿಪ್ಲೈ ಮಾಡೋಕ್ಕೆ ಇಷ್ಟ ಇರಲ್ಲ. ಯಾಕೆ ಅಂತಂದರೆ ಸೋಷಿಯಲ್ ಮೀಡಿಯಾ ಅಂತ ಬಂದಮೇಲೆ ಇಂಥವರೆಲ್ಲ ಭಾಳ ಜನ ಇರ್ತಾರೆ. ಅದರಲ್ಲೂ ನನಗೆ ಸ್ವಲ್ಪ ಬ್ಯಾಡ್ ಕಮೆಂಟ್ ಹಾಕೋರು ಕಡಿಮೆ. ಯಾಕೆಂದರೆ ನಾನಿಲ್ಲಿ ಬ್ಯಾಡಾಗಿ ಹಾಕೋವಂಥ ವೀಡಿಯೋಸ್ನ ನಾನು ಇಲ್ಲೇನೂ ಮಾಡಿಲ್ಲ. ಯಾಕೆಂದರೆ ನಾನು ಮಾಡೋ ಅಂಥದ್ದು ಹೆಣ್ಮಕ್ಳಿಗೆ ಯೂಸ್ ಆಗೋವಂಥದ್ದು ಮತ್ತು ಮೋಟಿವೇಶನ್ ವೀಡಿಯೋಸ್ ಅಂಥದ್ದು ಈ ಥರದನ್ನ ಹಾಕ್ತಾ ಇರ್ತೀನಿ. ಸೊ ಇಲ್ಲಿ ಯಾವುದು ನೀನು ಕಮೆಂಟ್ನ ಕೆಟ್ಟದಾಗಿ ಬರೆಯೋವಂಥ ವೀಡಿಯೋಸ್ನ ಹಾಕಲ್ಲ. ಸೊ ಇವತ್ತು ಕೂಡ ಹೇಳ್ತೀನಿ ನೋಡಿ, ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗೋಂಥದ್ದು. ವರಮಹಾಲಕ್ಷ್ಮಿ ಹಬ್ಬ ಬಂದರೆ ಖಂಡಿತ ಶಾಪ್ನ ಹುಡುಕಿ ವೀಡಿಯೋ ಮಾಡಿ ಹಾಕ್ತೀನಿ. ಅದೇನು ಮಾಡ್ತೀಯ ನಾನು ನೋಡೇ ಬಿಡ್ತೀನಿ, ಗೊತ್ತಾಯ್ತಾ? ನೀನು ಬೇಕಾದರೆ ಡಿಸ್ಕೌಂಟಲ್ಲಿ ಸ್ಯಾರೀಸ್ನ ಕೊಡಿಸ್ತೀನಿ, ಬೇಕಿದ್ರೆ ಹೋಗು ಪರ್ಚೇಸ್ ಮಾಡ್ತಾಯಿ. ಹಂಗಂತ ಬಂದ್ಬಿಟ್ಟು ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಏನೇನೋ ಕಮೆಂಟ್, ನನಗೆ ಅಂತ ಅಲ್ಲ, ನಿನಗೆ ಸ್ವಲ್ಪ ಏನಾದ್ರು ಉರಿ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ನಮ್ಮ ಮನೆಗೆ ಬಾ, ಸ್ವಲ್ಪ ಏನಾದ್ರು ತಣ್ಣಗಾಗಂಗೆ ಏನಾದರೂ ಮಾಡಿಕೊಡ್ತೀನಿ. ಸೊ ಹೆಂಗೆ ನನ್ನ ನಾನು ಹೇಗೆ ಗೊತ್ತಾ, ನೇರ ನೇರ ಹೊಡಿತಾ ಇರ್ತೀನಿ ನಾನು ಯಾರಿಗಾದ್ರೂ ಅಷ್ಟೇ. ಸೊ ನೇರ ನೇರ ಹೇಳ್ತಾ ಇರ್ತೀನಿ. ಸೊ ಅನ್ನಿಸ್ತಾ ಒಳ್ಳೇದು ಅನ್ನಿಸ್ತಾ ಒಳ್ಳೇದು ಹೇಳ್ತಾ ಇರ್ತೀನಿ, ಕೆಟ್ಟದ್ದು ಇದು ಮಾಡ್ತಾ ಇರೋದು ಸರಿ ಇಲ್ಲ ಅನ್ನಿಸ್ತಾ ಡೈರೆಕ್ಟಾಗಿ ಹೇಳ್ತಾ ಇರ್ತೀನಿ. ಸೊ ಅಷ್ಟು ಅದಕ್ಕೆ ಎಷ್ಟೊಂದು ಜನಕ್ಕೆ ನಾನು ಇಷ್ಟ ಆಗಲ್ಲ. ಸೊ ಎಷ್ಟೊಂದು ಜನಕ್ಕೆ ನೇರವಾಗಿ ಹೇಳ್ತೀವಿ ಅಂತ ಎಷ್ಟೊಂದು ಜನಕ್ಕೆ ಇಷ್ಟ ಆಗುತ್ತೆ. ಸೊ ಬನ್ನಿ, ಈ ಥರ ಎಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಯಾಕೆಂದರೆ ಇಂಥವ್ರಿಗೆ ಒಂದೊಂದ್ಸಲ ವೀಡಿಯೋನಲ್ಲಿ ಚಮಕ್ ಕೊಡಲೇಬೇಕು, ಉಗಿಲೇಬೇಕು. ಇಲ್ಲ ಅಂದರೆ ನನ್ನಂಥ ಎಷ್ಟೋ ಪುಟ್ಟ ಪುಟ್ಟ ಯೂಟ್ಯೂಬರ್ಸ್ಗೆ ಹೋಗಿ ಬೆಳೀತಾ ಇರ್ತಾರಲ್ಲ, ಅದಕ್ಕೆ ಊರಿಗೆ ಒಂದಷ್ಟು ಏನೇನೋ ಕಮೆಂಟ್ ಹಾಕ್ತಾ ಇರ್ತಾರೆ. ಅದು ನಗು ಬೇರೆ, ಹಿ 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 ಹಿ, ಊರು ತುಂಬ ಸೀರೆ ತಗತ್ತೀಯ, ಊರು ತುಂಬ ಸೀರೆ ತಗೊಳ್ಳೋ ಅಂತ ಕೆಪಾಸಿಟಿ ನನಗಿದೆ, ನಿಮ್ಗಿದ್ಯಾ ನೋಡ್ಕೊಳ್ಳಿ ಫಸ್ಟು. ಅದಕ್ಕೂ ಯೋಗ್ಯತೆ ಎಲ್ಲನೂ ಇರಬೇಕು. ಊರು ತುಂಬ ಸೀರೆ ತಾಳಕ್ಕೆ ಸಾಲ ಅಂತೂ ಎಲ್ಲೂ ತಗೊಬರಲ್ಲ ನಾನು. ಯಾಕೆಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಒಂದು ಪಾಲಿಸಿನ ನಾನು ಮೇಂಟೈನ್ ಮಾಡ್ತಾ ಇರೋ ಅಂಥವಳು. ಸೊ ನನಗೆ ಊರು ತುಂಬ ತಗೊಳ್ಳೋಷ್ಟು ಕೆಪಾಸಿಟಿ ಭಗವಂತ ಕೊಟ್ಟಿದ್ದಾನೆ. ಸೊ ಊರು ತುಂಬ ಸ್ಯಾರಿ ತಗೊಳ್ಳೋವಷ್ಟು ಕೆಪಾಸಿಟಿ ನಿನಗಿಲ್ಲ ಅನಿಸುತ್ತೆ, ಅದಕ್ಕೆ ಚೆನ್ನಾಗಿರೋರ್ನ ನೋಡಿ ಉರ್ಕೋತೀಯ. ಸೊ ಉರ್ಕೋತಾ ಇರಿ, ಏನು ಮಾಡೋಕ್ಕಾಗಲ್ಲ. ಇಂಥವ್ರು ಭಾಳ ಜನ ಇರ್ತಾರೆ. ಇಂಥವ್ರ ಮುಂದೆ ಇನ್ನೂ ಚೆನ್ನಾಗಿ ಬೆಳೆಯೋದು ಹೇಗೆ ಅಂತ ನನಗೆ ಗೊತ್ತಿದೆ, ಗೊತ್ತಾಯ್ತಾ? ಅಂದರೆ ಸುಮಾರು ಜನ ಅಡಿಕೆ ವ್ಯಾಪಾರದ ಬಗ್ಗೆ ಹೇಳಿ ಅಂತ ಹೇಳ್ತಾ ಇರ್ತೀರ. ಸೊ ಏನು ಗೊತ್ತಾ ಸ್ನೇಹಿತರೆ, ಅಡಿಕೆ ಬಿಸ್ನೆಸ್ಸು ಅಂತ ಅಲ್ಲ, ಯಾವುದೇ ಬಿಸ್ನೆಸ್ ಬಗ್ಗೆ ಆದರೂ ಕೂಡ ನಾನು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಹೇಳೋದಕ್ಕೆ ಇಷ್ಟಪಡಲ್ಲ. ಸೊ ಅದೆಲ್ಲ ಬಿಸ್ನೆಸ್ ನ್ಯಾಕ್ಗಳು. ಸೊ ಅದನ್ನೆಲ್ಲ ಬಂದು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಅಷ್ಟು ಅಡಿಕೆ ತರ್ತೀವಿ, ಇಷ್ಟು ಅಡಿಕೆ ತರ್ತೀವಿ, ಇದೆಲ್ಲ ಖಂಡಿತ ನಾನು ತೋರಿಸಲ್ಲ. ಸೊ ಏನೇ ಗೊತ್ತು, ನಮ್ಮ ಮನೆಯವರು ಹೇಗೆ ಹೇಗೆ ಗೊತ್ತಾ, ಎಷ್ಟೇ ಇದ್ದರೂ ಕೂಡ ತೋರ್ಸ್ಕೊಳಕ್ಕೆ ಒಪ್ಕೊಳ್ಳಲ್ಲ. ಸೊ ಇಷ್ಟಪಡಲ್ಲ ತೋರಿಸೋದಕ್ಕೆ. ಈವನ್ ಏನು ಗೊತ್ತಾ, ನಾನು ತೋರಿಸ್ಕೊಳಂಗಿದ್ರೆ ಸುಮಾರು ಜನ ಹೇಳ್ತಾ ಇರ್ತೀರ, ಸಿಲ್ವರು ನಿಮ್ಮ ಹತ್ರ ಇರೋಂಥ ಸಿಲ್ವರ್ದೆಲ್ಲನೂ ಕೂಡ ವೀಡಿಯೋ ಮಾಡಿ ಹಾಕಿ, ಗೋಲ್ಡ್ ಎಲ್ಲನೂ ಕೂಡ ವೀಡಿಯೋ ಮಾಡಿ ಹಾಕಿ ಅಂತ ಕೇಳ್ತಿರ್ತೀರ. ಗೋಲ್ಡ್ ಎಲ್ಲನೂ ವೀಡಿಯೋ ಮಾಡಿ ಹಾಕಿ ಅಂತ ಕೇಳ್ತಾ ಇರ್ತೀರ. ಆದರೆ ನಮ್ಗೆ ಇಷ್ಟ ಆಗಲ್ಲ ಇರೋ ಅಂಥ ಸಿಲ್ವರ್ನೆಲ್ಲ ಗುಡ್ಡೆ ಹಾಕಿ ನಮ್ಮ ಹತ್ರ ಇಷ್ಟಿದೆ ಅಷ್ಟಿದೆ ಅಂತ ತೋರಿಸ್ಕೊಳ್ಳೋದು ಇಷ್ಟ ಆಗಲ್ಲ. ಮೊದಲನೇದಾಗಿ ಹೇಳ್ಬಿಡ್ತೀನಿ, ಏನೇ ಹೊಸ್ದಾಗಿ ತಂದರೂ ಖಂಡಿತ ಶೇರ್ ಮಾಡ್ತೀನಿ. ಹೊಸಾದೇನೇ ಪರ್ಚೇಸ್ ಮಾಡಿದರೂ ಶೇರ್ ಮಾಡ್ತೀನಿ. ಹಂಗಂತ ಹಿಂದೆಯಿಂದ ತೊಗೊಂಡಿರೋವೆಲ್ಲ ಅಷ್ಟು ಗುಡ್ಡೆ ಹಾಕಿ ಇಷ್ಟಿದೆ ಇಷ್ಟಿದೆ ಅಂತ ನಾನು ಯಾವತ್ತೂ ಒಟ್ಟಿಗೆ ತೋರಿಸಿಲ್ಲ. ಇನ್ನು ಗೋಲ್ಡು ಅಷ್ಟೇ, ಎಲ್ಲನೂ ಕೇಳ್ತಾ ಇರ್ತೀರ, ಎಲ್ಲನೂ ಒಟ್ಟಿಗೆ ಇದು ಜ್ಯುವೆಲರಿ ಒಂದು ವೀಡಿಯೋಸ್ನ ಮಾಡಿ ಅಕ್ಕ ಅಂತ ಕೇಳ್ತಿರ್ತೀರ. ಖಂಡಿತ ನನಗೆ ಅದು ಇಷ್ಟ ಆಗಲ್ಲ, ಮನೆಯವ್ರಿಗೂ ಇಷ್ಟ ಆಗಲ್ಲ. ನೋಡಿ, ಏನೋ ಒಂದೆರಡು ಸ್ಯಾರಿ ತಗೊಂಡ್ರೇ ಈ ಥರ ಉರ್ಕೊಂಡು ಕಮೆಂಟ್ ಹಾಕ್ತಾ ಇರ್ತಾರೆ. ಸೊ ಇರೋದನ್ನೆಲ್ಲ ನಾನು ತೋರಿಸ್ಕೊಂಡ್ಬಿಟ್ಬಿಟ್ರೆ, ಇರೋದನ್ನೆಲ್ಲ ನಾನು ತೋರಿಸ್ಬಿಟ್ರೆ ಇನ್ನೂ ಉರಿ ಕೆಲವ್ರಿಗೆ ಜಾಸ್ತಿ ಆಗ್ಬಿಡುತ್ತೆ. ನಮ್ಮ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಎಲ್ಲನೂ ವೀಡಿಯೋ ಮಾಡಿ ಹಾಕೋದಕ್ಕೆ ಹೋಗ್ಬೇಡ, ಇಷ್ಟ ಆಗಲ್ಲ ಅವ್ರಿಗೆ ಈ ಥರದ್ದೆಲ್ಲ ನಮ್ದು ಇಷ್ಟಿದೆ ಅಷ್ಟಿದೆ ಅಂತ ತೋರಿಸ್ಕೊಳ್ಳೋದು. ಸೊ ಅಡಿಕೆ ಬಿಸ್ನೆಸ್ ಬಗ್ಗೆ ಹೇಳಿ ಅಂತ ಹೇಳ್ತಿರ್ತೀರ. ಸೊ ಅದೆಲ್ಲ ನನಗಿಂತ ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಅದೆಲ್ಲ ಅವ್ರು ಶೇರ್ ಮಾಡಬೇಕು, ಅವರು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಅದನ್ನೆಲ್ಲ ಶೇರ್ ಮಾಡೋಕ್ಕೆ ಅವರು ಇಷ್ಟಪಡಲ್ಲ. ಸೊ ಅವ್ರು ಯಾವಾಗಲೂ ಅಷ್ಟೇ ಎಲೆ ಮರೆ ಕಾಯಿ ಥರ ಇರೋಕ್ಕೆ ಇಷ್ಟಪಡ್ತಾರೆ. ಈವನ್ ವೀಡಿಯೋದಲ್ಲೂ ಕೂಡ ಅವರು ಅಷ್ಟೊಂದು ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಏನಿದ್ರು ಸುಮ್ಮನೆ ಏನಾದ್ರು ಇಂಪಾರ್ಟೆಂಟ್ ಇದ್ದಾಗ ಮಾತ್ರ ವೀಡಿಯೋನಲ್ಲಿ ಕಾಣಿಸ್ಕೊತಾರೆ. ಸೊ ಸುಮಾರಷ್ಟು ಜನ ಬಿಸ್ನೆಸ್ನ ಮಾಡಿರೋರು ಸುಮಾರು ಜನ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಬಿಸ್ನೆಸ್ಸು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ನಿಮ್ಮಿಂದ, ಎಷ್ಟೊಂದು ಸೇಲ್ ಹಾಕ್ತಾ ಇದೆ ಡ್ರೆಸ್ಗಳು, ಸ್ಯಾರಿಗಳು ಅಂತ. ಸೊ ನನಗೆ ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಮೇಯ್ನಾಗಿ ಏನು ಅಂತಂದರೆ, ನನ್ನಿಂದ ಯಾರೋ ಒಂದಿಬ್ಬರಿಗೆ ನನ್ನ ಕೈಲಾಗಿದ್ದ ಸಹಾಯ, ನಾನು ದುಡ್ಡೇ ಕೊಟ್ಟು ಸಹಾಯ ಮಾಡ್ತೀನಿ ಅಥವಾ ಇನ್ನೊಂದೇ ಏನೋ ಕೊಟ್ಟು ಸಹಾಯ ಮಾಡ್ತೀನಿ ಅಂತ ಅಲ್ಲ, ನನ್ನ ಕೈಲಿ ಏನಾಗುತ್ತೆ ಆ ಸಹಾಯನ ಮಾಡ್ತೀನಿ. ಸೊ ಏನು ಅಂತಂದರೆ ಒಬ್ಬರಿಗೆ ಹೆಲ್ಪ್ ಮಾಡೋ ಅಂಥ ಗುಣ ಇರಬೇಕು. ಸೊ ಮೇಯ್ನ ನಾವು ಬೆಳೆಸ್ಕೊಂಡಾಗ ಅಷ್ಟೇ ದೇವರು ನಮ್ಮನ್ನು ಕೂಡ ಎಲ್ಲಾದರೂ ಕಾಪಾಡ್ತಾನೆ, ನಮಗೂ ಎಲ್ಲಾದರೂ ಒಂದು ಒಳ್ಳೆಯದನ್ನು ಇಟ್ಟಿರ್ತಾನೆ. ಇದನ್ನು ನೋಡಿ ನನ್ನ ಮೈಂಡಲ್ಲಿ ಇರೋದು ಏನು ಅಂತಂದರೆ, ಊರು ತುಂಬ ಬಟ್ಟೆಗಳು ತೊಗೋಬೇಕು, ಕೆ ತಗೊಳ್ಳೋ ಅಂಥ ಕೆಪಾಸಿಟಿ ಇಲ್ಲ ಅಂತ ಅಲ್ಲ, ಎಲ್ಲಿ ಬೇಕಾದರೂ ನನ್ನ ಬಟ್ಟೆಗಳನ್ನ ತೊಗೋಬೋದು. ಸೊ ಏನು ಅಂತಂದರೆ, ಸ್ಯಾರಿ ಎಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಹಿಂಗೆಲ್ಲ ಸುಮಾರು ಜನ ಕೇಳ್ತಾ ಇರ್ತಾರೆ. ಪಾಪ ಫ್ರೆಂಡ್ಸ್ಗಳು ಕೂಡ ಕಾಲ್ ಮಾಡಿ, ಶ್ವೇತಾ ಇಷ್ಟು ಬಜೆಟ್ ಇದೆ ನನ್ನ ಹತ್ರ, ಈ ಬಜೆಟಲ್ಲಿ ಯಾವ ಶಾಪಲ್ಲಿ ಸೀರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾರೆ. ಸೊ ನೋಡೋಣ, ಈ ಸಲ ನೋಡ್ಬಿಟ್ಟು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಎಲ್ಲಿ ಚೆನ್ನಾಗಿದೆ ಅಲ್ಲಿ ತೊಗೊಳ್ಳೋರಂತೆ ಅಂತ ಹೇಳ್ತಾ ಇರ್ತೀನಿ. ಎಷ್ಟೊಂದು ಜನಕ್ಕೆ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ, ಶ್ವೇತಾ ಅವರು ಹಿಂಗೆ ಹೇಳಿದರು ಹೋಗಿ ತೊಗೊಂಡ್ವಿ, ಸ್ಯಾರೀಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಶಾಪ್ ಅವ್ರಿಗೂ ಕೂಡ ಖುಷಿ ಪಡ್ತಾರೆ, ಫ್ರೆಂಡ್ಸ್ಗಳು ಕೂಡ ಖುಷಿ ಪಡ್ತಾರೆ. ಸೊ ಅದೆಲ್ಲ ನನಗೆ ಮಾಡಿ ಹಾಕೋದ್ರಿಂದ ನನಗೂ ಏನೋ ಒಂಥರ ಖುಷಿ ಇದರಿಂದ. ಸೊ ನನ್ನಿಂದ ಒಂದು ಇಬ್ಬರಿಗೇನೋ ಒಬ್ ಒಬ್ರಿಗಾದರೂ ಹೆಲ್ಪ್ ಆಗ್ತಿದೆ ಅನ್ನೋದೊಂದು ನನಗೂ ಒಂದೇನೋ ಖುಷಿ. ಸೊ ಅದರಿಂದ ಎಷ್ಟೊಂದು ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಈ ಥರ ಎಲ್ಲ ಮಾತಾಡಿದೆ ಅಂತ ನನ್ನ ವ್ಯೂವರ್ಸು ಬೇವ ಬೇಜಾರು ಮಾಡ್ಕೊಬೇಡಿ. ಯಾಕೆಂದರೆ ಇಂಥವ್ರು ಇರ್ತಾರೆ. ಯಾಕೆಂದರೆ ಒಬ್ಬರು ನೋಡಿ ಒಬ್ಬರು ನೋಡಿ ಒಂದಷ್ಟು ಜನ ಹೀಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಅವಾಗ ಈ ನಾನು ಏಂತಕ್ಕೆ ಮಾಡ್ತಿದ್ದೀನಿ ಅನ್ನೋದನ್ನು ತಿಳ್ಕೊಂಡಿರಾ ಸುಮ್ಮನೆ ಕಮೆಂಟ್ ಹಾಕ್ಬಿಡ್ತಾರೆ ನೋಡಿ, ಅವಾಗ ಪಿತ್ತ ನೆತ್ತಿಗೆ ಏರ್ಬಿಡುತ್ತೆ. ಸೊ ನಾನು ಒಳ್ಳೇದೇ ಮಾಡ್ತಾ ಇರ್ತೀನಿ, ಅದನ್ನ ಬಂದು ನೀನು ಕೆಟ್ಟದಕ್ಕೆ ಮಾಡ್ತಾ ಇದೀಯಾ, ನಿನ್ಗೇನೋ ಶೋಕಿ ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕಿದಾಗ ನಿಜವಾಗ್ಲೂ ನನಗೆ ಬೇಜಾರಾಗುತ್ತೆ. ಆವಾಗ ಬಂದು ವೀಡಿಯೋನಲ್ಲಿ ನಾನು ಈ ಥರ ರಿಪ್ಲೈ ಮಾಡ್ತೀನಿ. ಸೀರೆ ಸೀರೆಗಳೆಲ್ಲ ತೊಗೊಂಡು ಸಾಲ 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 ಮಾಡಿ ಬರ್ತಾರೆ, ನಾಳೆ ಕೊಡ್ತೀನಿ ಇವತ್ತು ಕೊಡ್ತೀನಿ ಅಂತ. ನಾನು ಇವತ್ತಿನವರೆಗೂ ಎಲ್ಲೂ ಅಷ್ಟೇ, ದುಡ್ಡಿತ್ತ ಅಷ್ಟೇ ನನ್ನ ಆಟ, ದುಡ್ಡಿರ್ಲಿಲ್ವಾ ನಾನು ತಗೊಳಕ್ಕೆ ಹೋಗಲ್ಲ. ಹಂಗೆ ಈಕೆಗೆ ಯಾರಿಗೋ ಏನೋ ಉರಿ ಅನ್ಸುತ್ತೆ. ಸೊ ಅದರಿಂದ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಪಾಪ. ಏನಂತ ಕಮೆಂಟ್ ಎಷ್ಟೊಂದು ಪ್ರಮೋಷನ್ ವಿಡಿಯೋ ಮಾಡಿದಾಗ ಎಷ್ಟೊಂದು ಜನ ನನಗೆ ಸ್ಯಾರಿಗಳನ್ನ ಎಷ್ಟೋ ಫ್ರೀಯಾಗಿ ಕಳಿಸಿರ್ತಾರೆ ನನಗೆ ಗೊತ್ತಾ. ಈ ಶಾಪ್ ಅವರು ಎಲ್ಲ ಕೂಡ ಗಿಫ್ಟ್ ಮಾಡಿರ್ತಾರೆ ಎಷ್ಟೊಂದು ಸ್ಯಾರಿಗಳೆಲ್ಲ. ಸೊ ಅವು ಕೂಡ ಹೊಸದ, ಅವನು ಎಷ್ಟೋ ಅವು ಎಷ್ಟೋ ಸ್ಯಾರಿಗಳು ನಾನು ನಿಮಗೆ ತೋರಿಸೋದೇ ಇಲ್ಲ ನಾನು. ಯಾಕೆಂದರೆ ಈಗಲೇ ಜನ ಹಿಂಗೆ ಉರಿ ನನ್ನ ನೋಡಿದ್ರಿ, ಸೊ ಇಷ್ಟೊಂದು ಸ್ಯಾರಿಗಳು ತೊಗೊತಾ ಇರ್ತಾರೆ. ಸೊ ಹೌದು, ನಾನು ಸ್ಯಾರಿ ಲವರು, ನಾನು ಸ್ಯಾರಿಗಳನ್ನ ಯಾವಾಗಲೂ ತೊಗೊತಾನೆ ಇರ್ತೀನಿ. ಸೊ ಅದಕ್ಕೆಲ್ಲ ಅಮೌಂಟ್ನ ಹೇಗೆ ಸೇವ್ ಮಾಡಬೇಕು ಅಂತ ನಂಗೆ ಗೊತ್ತು. ಸೊ ಹಂಗಾಗಿ ಸೇವ್ ಮಾಡಿ ನನ್ನ ಸ್ಯಾರಿ, ನಮ್ಮ ಮನೆಯವ್ರು ಒಂದಷ್ಟು ಸ್ಯಾರಿ ಕೊಡ್ಸಿದ್ರೆ ನಾನೊಂದಷ್ಟು ಸ್ಯಾರಿ ತೊಗೊಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಇದರಿಂದ ಒಂದಷ್ಟು ಜನಕ್ಕೆ ತಡ್ಕೊಳಕ್ಕಾಗಿಲ್ಲ ಅಂದರೆ ನೋಡಿ, ನಾವೇನು ಮಾಡೋಕ್ಕಾಗಲ್ಲ ನೋಡಿ, ತಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಹೇಳ್ತಾ ಇದ್ದೆ ಇವಾಗ ಸರಿಗೆ, ಯಾಕೆಂತಂದರೆ ನನಗೆ ಮಾತಾಡೋಕ್ಕೆ ಬರಲ್ಲ ಅಂತ ಅಲ್ಲ, ನಾನು ಮಾತಿಗೆ ನಿಂತ್ಕೊಂಡ್ರೆ ನನ್ನ ಮುಂದೆ ಮಾತಿನಲ್ಲಿ ಸೋಲ್ಸೋರು ಯಾರೂ ಇಲ್ಲ. ಯಾಕೆಂತಂದರೆ ನಾನು ಯಾವತ್ತೂ ಅಷ್ಟೇ ಒಳ್ಳೇದ್ರ ಕಡೆ ಹೋಗ್ತಾ ಇರ್ತೀನಿ, ಒಳ್ಳೇದ್ರ ಕಡೆ ಗಮನ ಕೊಡ್ತಾ ಇರ್ತೀನಿ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಅದನ್ನು ಬಿಟ್ಟು ಇವಳು ಯಾರೋ ಅಷ್ಟು ಕಮೆಂಟ್ ಹಾಕಿದ್ಲು, ಇವ್ರು ಯಾರೋ ಒಂದಷ್ಟು ಸೀರೆ ತಗೊಂಡ್ರು, ಅವ್ರು ಯಾರೋ ಒಂದಷ್ಟು ಒಡವೆ ತಗೊಂಡ್ರು, ನೋ. ಯಾಕೆಂದರೆ ನನ್ನ ಬಗ್ಗೆ ಮಾತ್ರ ನಾವು ಥಿಂಕ್ ಮಾಡ್ತೀನಿ, ನನ್ನ ಫ್ಯಾಮಿಲಿ ಬಗ್ಗೆ ಮಾತ್ರ ನಾನು ಥಿಂಕ್ ಮಾಡ್ತೀನಿ. ಇವತ್ತಿನವರೆಗೂ ನನ್ನ ಮಕ್ಕಳನ್ನ ಹೇಗೆ ಮುಂದೆ ತರಬೇಕು, ನಾನು ಹೇಗೆ ಮುಂದೆ ಬರಬೇಕು, ಬಿಸ್ನೆಸ್ಸಲ್ಲಿ ಹೆಂಗೆ ತೊಡಗಿಸ್ಕೋಬೇಕು, ಏನು ತೊಗೋಬೇಕು, ಏನು ತೊಗೋಬಾರ್ದು, ನಂದಷ್ಟೇ, ನನ್ನ ಫ್ಯಾಮಿಲಿದಷ್ಟೇ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಆಯಿತಾ? ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದಕ್ಕೆ ನನಗೆ ಯಾವಾಗಲೂ ಸಕ್ಸಸ್ ಅನ್ನೋದು ಬರ್ತಾ ಇರುತ್ತೆ ನನ್ನ ಮುಂದೆ, ಆಯಿತಾ? ನಮ್ಮ ಬಗ್ಗೆ ನಾವು ಒಳ್ಳೇದನ್ನ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಮಾತ್ರ ನಾವು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ. ಸೊ ಇದನ್ನು ಮೈಂಡಲ್ಲಿ ಯಾವತ್ತೂ ಇಟ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡಿ, ಆಯಿತಾ?
ಏನಾದರೂ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದಾಗ ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ವ್ಯಾಪಾರ ಆಗಬೇಕು ಅನ್ನೋ ಕಾರಣಕ್ಕೆ ಪರ್ಚೇಸ್ ಮಾಡಿರ್ತೀನಿ. ಸೊ ಹಾಗಾಗಿ ಎಲ್ಲರೂ ಯಾರ್ಯಾರು ಕರೀತಾರೆ ಅವರೆಲ್ಲರ ಹತ್ರನೂ ನಾನು ಏನೇನು ಬಿಸ್ನೆಸ್ ಇಟ್ಟಿರ್ತಾರೆ ಅದೆಲ್ಲನೂ ನಾನು ಖರೀದಿ ಮಾಡ್ಕೊಂಡು ಬರ್ತೀನಿ.
ಇವತ್ತು ಇಡ್ಲಿ, ಮನೆಯವರು ಇಡ್ಲಿನೇ ಸಾಕು ನನಗೆ,
ಸೊ ಇದರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಊಟ ಏನು ಬೇಡ ಅಂತಂದರು. ಸುಜಿತ್ಗೆ ಸಾಂಬಾರು ನೆನ್ನೆದೇ ಇಟ್ಟಿದ್ದೀನಿ, ಯಾಕೆಂದರೆ ಅವ್ನು ಸಪ್ಪಸ್ರು ಡೈಲಿ ಎಲ್ಲಿಂದ ತರಲಿ ಸ್ನೇಹಿತರೆ, ಅದಕ್ಕೆ ಅವನೊಬ್ಬನಿಗೋಸ್ಕರ ಇಟ್ಟಿದ್ದೀನಿ. ನಾನು ಸ್ವಲ್ಪ ನಾನು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಸೊ ಇವತ್ತಿಂದ ನಾನು ರೈಸು ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ರೈಸ್ ಎಲ್ಲ ಫುಲ್ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನೋಡ್ತಾ ಇದ್ದೀರಾ ನೋಡಿ ಬೆಂಚ್ ಕಲ್ಲು ಇಲ್ಲೆಲ್ಲ ವಾಕ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದಿರೋ. ಬನ್ನಿ ಒಂದ್ಸಲ ಕುತ್ಕೊಂಡು ನೋಡೋಣ. ಅದಕ್ಕಿನ್ನೂ ಪೇಂಟ್ ಮಾಡ್ಬೇಕು, ಆ್ಯಕ್ಚುಲಾಗಿ ಪೇಂಟ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಎಸ್ ಅವ ಮನೆ ಮುಂದೆ ಇರೋಂಥದ್ದು. ಸೊ ವೀಡಿಯೋ ಮಾಡೋಕ್ಕೆ ಎಲ್ಲ ಸೂಪರಾಗಿರುತ್ತೆ ನೋಡಿ. ಇಲ್ಲಿ ಬೆಳಗ್ಗೆ ಹೊತ್ತು ಬಂದು ವಾಕ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಗಿಡಗಳು ಹಾಕಿದ್ದೀನಲ್ಲ, ಈ ಮುಂಭಾಗದಲ್ಲಿ ಬೆಂಚನ್ನು ಹಾಕಿರೋ ಅಂಥದ್ದು ಚೆನ್ನಾಗಿದೆ. ಇದಕ್ಕೆ ವೈಟ್ ಕಲರ್ ಪೇಂಟ್ ಮಾಡಿಸಿ, ನಾನೊಂದು ಸ್ವಲ್ಪ ಕಾಸ್ಟ್ಲಿದೆ ತೊಗೊಂಬನ್ನಿ, ಸ್ವಲ್ಪ ಸಿಂಪಲ್ಲಾಗಿರಲಿ ಅಂತ ಅಂದೆ. ನಮ್ಮನೆ ತೊಗೊಂಬನ್ನಿ ಅಂತ ಅಂದ್ವಿ. ನಮ್ಮನೆಯವರು ಗುಬ್ಬಿಲಿ ಆ ಥರದ್ದು ಸಿಗಲಿಲ್ಲಂತೆ, ಸೊ ಇದೇ ಥರದ್ದು ಅಷ್ಟೇ ಸಿಕ್ಕಿದ್ದು ಅಂತಂದರು. ಮತ್ತು ಚೆನ್ನಾಗಿದೆ ಕೂತ್ಕೊಳ್ಳೋಕ್ಕೆ ಆರಾಮಾಗಿ ಮನೆ ಮುಂಭಾಗದಲ್ಲಿ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ ಸಂಜೆ ಹೊತ್ತು ಇಲ್ಲೆಲ್ಲ ಕೂತ್ಕೊಂಡು ಕಾಫಿ ಟೀ ಎಲ್ಲ ಕುಡಿಯೋದಕ್ಕೆ. ಮನೆ ಮುಂಬ ಮುಂಭಾಗದಲ್ಲಿ ಹಾಕ್ಸಿ. ಸೊ ಮನೆಗೆ ಪೇಂಟ್ ಮಾಡಿಕೊಟ್ರಲ್ಲ ಸೀನಣ್ಣ, ಅವ್ರಿಗೇನೆ ಹೇಳಬೇಕು ಹಣ ಒಂದು ಸ್ವಲ್ಪ ಪೇಂಟ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ನೋಡೋಣ, ಫೋನ್ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟರಲ್ಲೇ ಹೇಳಿದ್ನಲ್ಲ, ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂತಿದ್ದೀವಿ. ಇನ್ನೂ ಡೇಟು ಎಲ್ಲ ಏನೂ ಫಿಕ್ಸ್ ಮಾಡಿಲ್ಲ, ನೋಡೋಣ ಯಾವಾಗ ಹೋಗೋಕ್ಕಾಗುತ್ತೆ ಅಂತ. ಐ ನಾಯಿಗಳ ಕಾಟ ಹಾವಳಿ, ಸಿಕ್ಕಾಪಟ್ಟೆ ಹಾವಳಿ. ಆ್ಯಕ್ಚುಲಾಗಿ ಹೇಳ ನೋಡಿ, ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಆರಾಮಾಗಿ ವೀಡಿಯೋ ಮಾಡೋಕ್ಕೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಒಂದು ಬೆಸ್ಟ್ ಕೆಲಸ ನಾನೇ ಇದನ್ನು ತರಿಸಿದ್ದು ನಮ್ಮ ಮನೆಯವ್ರಿಗೆ. ಸೊ ಇಲ್ಲೊಂದು ಬೆಂಚ್ ಕಲ್ಲು ತಂದುಬಿಡಿ, ಡೈಲಿ ನಾನಿಲ್ಲಿ ಇದನ್ನು ಹಾಕೋಕ್ಕಾಗಲ್ಲ, ಚೇರ್ ತಂದು ಹಾಕೋಕ್ಕಾಗಲ್ಲ, ವಾಕ್ ಮಾಡ್ತಾ ಮಾಡ್ತಾ ನೀವು ಸಾಕಾದರೆ ಇಲ್ಲಿ ಕೂತ್ಕೋಬೋದು ಅಂತ ಹೇಳಿದೆ. ಹಂಗಾಗಿ ನಮ್ಮ ಮನೆಯವರು ಇವತ್ತೇ ಹೋಗಿ ಹೇಳಿದ ತಕ್ಷಣ ಹೋಗಿ ಬೆಂಚ್ ಕಲ್ಲು ತಂದು ಹಾಕಿದ್ದಾರೆ, ಚೆನ್ನಾಗಿದೆ. ಸೊ ಅಲ್ಲಿ ನೋಡ್ತಾ ಇರೋದು ನಮ್ಮನೆ, ನಮ್ಮನೆ ನೋಡಿದಿರಲ್ಲ, ನಮ್ಮನೆ ಗೇಟ್ ಅದು. ಈ ಕಡೆ ಎಲ್ಲ ಗಾರ್ಡನ್ನು, ಇಲ್ಲಿ ಈ ಥರ ಹಾಕ್ಸಿದ್ವಿ, ಚೆನ್ನಾಗಿದೆ ನೋಡಿ. ಇಷ್ಟನ್ನು ನಾವೇ ರೋಡ್ ಮಾಡಿಸ್ಕೊಂಡಿದ್ದೀವಿ, ಯಾಕೆಂದರೆ ನಮ್ಮನೆ ಬಾಗಿಲು ಚೆನ್ನಾಗಿರ್ಬೇಕಲ್ವ, ದುಡ್ಡು ಹೋದ್ರೂ ಪರವಾಗಿಲ್ಲ ಅಂತ ನಮ್ಮ ಮನೆಯವರು ಹಾಕ್ಸಿರೋಂಥದ್ದು. ಬನ್ನಿ, ಇವಾಗ ಮುದ್ದೆಗಿಟ್ಟಿದ್ದೀನಿ, ನಾನೊಬ್ಳಿಗೆ ಇವತ್ತು ಮುದ್ದೆ. ಹೇಳಿದ್ನಲ್ಲ, ಗೃಹ ಪ್ರವೇಶದಲ್ಲಿ ಮತ್ತು ಅದಕ್ಕೆ ಮುಂಚೆನೆಯಿಂದನೇ ಡಯಟ್ ಎಲ್ಲ ಬಿಟ್ಬಿಟ್ಟೆ. ಒನ್ ಮಂತ್ ಆಯಿತು, ಎರ್ರ ಬಿರ್ರಿ ತಿಂದು ನಾನು ಕೂಡ ಚೆನ್ನಾಗಿ ಗುಂಡು ಗುಂಡ್ಗೆ ಹಾಕಿದ್ದೀನಿ ಇವಾಗ. ಇನ್ಮೇಲಿಂದ ಸ್ವಲ್ಪ ಡಯಟ್ ಪ್ಲ್ಯಾನ್ಗಳನ್ನ ಮಾಡ್ಕೋಬೇಕು. ನೋಡಿ, ನಮ್ಮ ಮನೆಯವ್ರು ಊಟ ಮಾಡ್ತಾ ಇದ್ದಾರೆ. ಇಡ್ಲಿ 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 ಪ್ರಿಯ. ಎಲ್ಲೋದ್ರೂ ಕೂಡ, ಯಾವುದೇ ಹೋಟ್ಲಿಗೆ ಹೋದ್ರೂ ಅಷ್ಟೇ, ಯಾವಾಗಲೂ ಇಡ್ಲಿ ತಗೋತಾ ಇರ್ತಾರೆ. ನೋಡಿ, ಇಡ್ಲಿ ತಿಂತಾ ಇದ್ದಾರೆ.
ಇದು ಬೆಳಗ್ಗೆ ವಿಡಿಯೋ ತೊಗೊಂಡಿರೋ ಅಂಥದ್ದು, ಅಂದರೆ ಮನೆಯವರು ಬೆಳಗ್ಗೆನೇ ವಾಕ್ ಮಾಡ್ತಿರ್ತಾರೆ, ಸುಜಿತ್ನು ಆಟ ಆಡಿಸ್ಕೊಂಡು. ಸೊ ನೋಡಿ, ಪಾಟ್ಗಳಲ್ಲೆಲ್ಲ ಎಷ್ಟು ಚಂದ ಕಲರ್ ಕಲರ್ ಹೂಗಳು ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಸೊ ನಿಮ್ಮ ಮನೆ ಹತ್ರನೂ ಖಾಲಿ ಜಾಗ ಇದೆ, ಈ ಥರ ಸ್ವಲ್ಪ ಜಾಗ ಇದೆ ಅಂದರೆ ಹಳೆ ವೇಸ್ಟೇಜ್ ಬಕೆಟ್ಗಳು, ಪಾಟ್ಗಳೇನಾದರೂ ಇದ್ದರೆ ಒಂದಷ್ಟು ಗಿಡಗಳನ್ನ ಹಾಕಿ ಬೆಳೆಸಿ, ಮತ್ತು ಜೊತೆಗೆ ವಾತಾವರಣನೂ ಚೆನ್ನಾಗಿರುತ್ತೆ, ಪೂಜೆಗಳಿಗೂ ಹೂ ಸಿಗುತ್ತೆ, ನೋಡೋದಕ್ಕೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಸೊ ಇವತ್ತಿನ ಬ್ಲಾಗ್ನಲ್ಲಿ ತುಂಬ ಮಾತಾಯಿತು ಅಂತ ದಯವಿಟ್ಟು ಬೈಕೋಬೇಡಿ, ಕೆಲವೊಬ್ಬರಿಗೆ ರಿಪ್ಲೈ ಕೊಡಲೇಬೇಕಾಗತ್ತೆ. ಸೊ ಇವತ್ತಿನ ಒಂದು ಬ್ಲಾಗ್ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank.